ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದೀನಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನಿಮ್ಗೆ ಅಪರೂಪದ ಇನ್ಸ್ಟ್ರೂಮೆಂಟ್. ಸೊ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ನಿಮ್ಗೆ ಒಂದು ಹೊಸದಾಗಿ ಬಂದಿರೋ ಇನ್ಸ್ಟ್ರೂಮೆಂಟ್ ಅಂತ ಅಂದ್ರೆ ಟೈಲರಿಂಗ್ ಫೀಲ್ಡ್ ಅಲ್ಲಿ ಸ್ಟಿಚಿಂಗ್ ಮಾಡುವಾಗ ಒಂದು ಹೊಸದಾಗಿ pressure foot ಬಂದಿದೆ. ಸೊ ಅದ್ರ ಬಗ್ಗೆ ಗೊತ್ತಿರೋರಿದ್ರೆ it's okay, ಗೊತ್ತಿಲ್ದಿರೋರ್ಗೆ ಈ ಇನ್ಸ್ಟ್ರೂ ಈ ಪ್ರೆಷರ್ ಫುಟ್ ನ ಪರಿಚಯ ಆ, ಮಾಡ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪ್ರತಿಯೊಬ್ಬರಿಗೂ ಯೂಸ್ ಆಗುತ್ತೆ. ಸೊ ಒಂದೇ ಪ್ರೆಷರ್ ಫುಟ್ ಇಂದ ಹಲವು ಕೆಲಸಗಳು, ಒಂದು ಎರಡು ಮೂರು ಅಂತ ಹೇಳಕ್ಕಾಗಲ್ಲ, ಅಷ್ಟು ಕೆಲಸಗಳು ಮಾಡ್ಕೊಳ್ಬಹುದು ಒಂದೇ pressure foot. ಸೊ ಅದ್ ಹೇಗಿರುತ್ತೆ, ಅದನ್ನ ಹೇಗೆ ಫಿಕ್ಸ್ ಮಾಡೋದು ಪ್ರತಿಯೊಂದನ್ನು ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ಚಾನಲ್ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಸೊ ನಮ್ಮ ಟಾಪಿಕ್ ನ ಶುರು ಮಾಡೋಣ. ಸೊ ಟಾಪಿಕ್ ಶುರು ಮಾಡಕ್ ಮುಂಚೆ ಬೇಸಿಕ್ ಆನ್ಲೈನ್ ಕ್ಲಾಸ್. ಸೊ ಇದು ನಾನು ಡಿಸೆಂಬರ್ ಆರನೇ ತಾರೀಕು ಅಂತ ಹೇಳಿ ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದೆ. ಸೊ ಈಗ ನಾನು ಅದನ್ನ ಶಿಫ್ಟ್ ಮಾಡ್ತಾ ಇದ್ದೀನಿ ಡಿಸೆಂಬರ್ ಎಂಟನೇ ತಾರೀಕಿಂದ. ಸೊ ಎರಡು ದಿವಸ ಮುಂದಕ್ಕೆ ಹಾಕ್ತಾ ಇದ್ದೀನಿ, ಸ್ವಲ್ಪ ನನ್ನ ಪ್ರಾಬ್ಲಮ್ ಇರೋದ್ರಿಂದ ಎಂಟನೇ ತಾರೀಕಿಂದ ಶುರು ಮಾಡ್ತಾ ಇದ್ದೀನಿ. ಸೊ ಏನೇನೆಲ್ಲ ಹೇಳ್ಕೊಡ್ತೀನಿ ಬೇಸಿಕ್ ಆನ್ಲೈನ್ ಕ್ಲಾಸ್ ಅಲ್ಲಿ. ಸೊ ಫಸ್ಟ್ ಯಾರ್ಯಾರು ಈ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಹೇಳ್ತೀನಿ. ಏನಕ್ಕೆ ಅಂದ್ರೆ ಸುಮಾರು ಜನ ನನ್ಗೆ ಕಾಲ್ ಮಾಡ್ಬಿಟ್ಟು, ಮೇಡಮ್ ನಾನು ಆಗ್ಲೇ ಕಲ್ತಿದ್ದೀನಿ, ಬಟ್ ನನಗೆ ಮೆಷರ್ಮೆಂಟ್ ಕೊಟ್ರೆ ಹೊಲಿಯಕ್ ಬರಲ್ಲ, ಬರೀ ಕಟಿಂಗ್ ಮಾಡ್ತೀನಿ, ನಂಗೆ ಸ್ಟಿಚಿಂಗ್ ಬರಲ್ಲ, ಅಥವಾ ನಾನು ಸ್ಟಿಚಿಂಗ್ ಮಾಡ್ತೀನಿ ಎಕ್ಸಾಕ್ಟ್ ಆಗಿ ಕಟಿಂಗ್ ಬರಲ್ಲ, ನಾನು ಇಂಟರ್ಮೀಡಿಯೇಟ್ ಸೇರ್ಕೊಳ್ಬಹುದಾ, ನಾನು ಅಲ್ಪ ಸ್ವಲ್ಪ ಕಲ್ತಿದ್ದೀನಿ, ಈಗ ತಾನೇ ಬೇಸಿಕ್ ಮುಗಿಸ್ಕೊಂಡ್ ಬಂದೆ. ಸೊ ಇಷ್ಟು ಸುಮಾರಷ್ಟು ನನಗೆ ಹೇಳ್ತಾರೆ. ಸೊ ಅವರಿಗೆಲ್ಲ ಫೋನಲ್ಲಿ ಹೇಳಿ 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 ಬೇಜಾರಾಗ್ಬಿಟ್ಟಿದೆ. ಸೊ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀನಿ ನೋಡಿ. ಫಸ್ಟ್ ಅಂತೂ ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಫಸ್ಟ್ ಅಂತೂ ಟೈಲರಿಂಗ್ ಬಗ್ಗೆ ಎ ಬಿ ಸಿ ಡಿ ಗೊತ್ತಿಲ್ದಿರೋರು ಜಾಯಿನ್ ಆಗ್ಬೋದು. ಏನು ಗೊತ್ತಿರೋದ್ ಬೇಡ, ಜಸ್ಟ್ ನಿಮ್ಮ ಹತ್ರ ಒಂದ್ ಮಿಷಿನ್ ಇರ್ಲೇಬೇಕು. ಟೈಲರಿಂಗ್ ಕಲಿಬೇಕಂದ್ರೆ ಮೆಷಿನ್ ಇರ್ಲೇಬೇಕು. ಸೊ ಮಷಿನ್ ಇದ್ರೆ ಸಾಕು, ನಾನು ನಿಮ್ಗೆ ಬೇಸಿಕಲ್ ಟೈಲರಿಂಗ್ ಕಲಿಸ್ತೀನಿ, ನಿಮ್ಮಂತವ್ರು ಜಾಯಿನ್ ಆಗ್ಬೋದು. ಸೆಕೆಂಡ್ ಮಂತ್ ಬೇರೆ ಕಡೆ ಎಲ್ಲ ಅರ್ಧಂಬರ್ಧ ಕಲ್ತು ಬಿಟ್ಟಿದ್ದೀರಲ್ಲ, ಟೈಲರಿಂಗ್ ಫೀಲ್ಡ್ ಬೇಡ ಬೇಡ, ಟೈಲರಿಂಗ್ ಸವಾಸನೆ ಬೇಡ, ಇದು ನನ್ನ ಕೈಯಲ್ಲಿ ಆಗಲ್ಲ, ತುಂಬಾ ಕಷ್ಟ ಇದೆ, ನಾವ್ ಇದನ್ನೆಲ್ಲ ಮಾಡ್ತೀವ, ಆ ಬೇಡ ನನ್ಗೆ ಬೇಡ ಅನ್ಸ್ತಾ ಇದೆ, ತುಂಬಾ ನನ್ಗೇನು ಅರ್ಥ ಆಗ್ತಾ ಇಲ್ಲ, ಅಥವಾ ಸರಿಯಾಗಿ ಯಾರು ಹೇಳ್ಕೊಟ್ಟಿಲ್ಲ. ಸೊ ನಿಮ್ ತರದವ್ರು ಯಾರ್ಯಾರಿದ್ದೀರಾ, ಸೊ ದಯವಿಟ್ಟು ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗಿ. ಸೊ ನಿಮ್ಮಂತವ್ರಿಗೆ ಪ್ರಿಫರ್ ಮಾಡ್ತೀನಿ. ಅದಾದ್ಮೇಲೆ ಥರ್ಡ್ ಬಂತು, ಆ ಈ ಹಿಂದೆ ಏನು ನಂದು ಇಪ್ಪತ್ತ ಎರಡು ಬ್ಯಾಚು ಬೇಸಿಕ್ ಆನ್ಲೈನ್ ಕ್ಲಾಸ್ ಇಪ್ಪತ್ತೆರಡು ಬ್ಯಾಚ್ ಆಗಿದೆ. ಇಪ್ಪತ್ತೆರಡು ಬ್ಯಾಚ್ ಅಲ್ಲಿ ಎಂತೆಂತ ಜನ ಇದ್ದಾರೆ ಅನ್ನೋದ್ರ ಬಗ್ಗೆ ಫಸ್ಟ್ ಹೇಳ್ತೀನಿ ನೋಡಿ. ಎ ಬಿ ಸಿ ಡಿ ಗೊತ್ತಿಲ್ದಿರೋರು ಇದಾರೆ, ಅರ್ಧಂಬರ್ಧ ಕಲ್ತ್ಬಿಟ್ಟಿರೋರು ಇದಾರೆ, ಶಾಪ್ ಇಟ್ಟು ಐದಾರು ವರ್ಷ ಆಗಿ ಕಸ್ಟಮರ್ಸ್ ಕಂಪ್ಲೇಂಟ್ ಬರ್ತಿದೆ ಅಂತ ಹೇಳಿ ಸೇರ್ಕೊಂಡಿರೋರು ಇದಾರೆ, ಮನೆಯಲ್ಲೇ ಟೈಲರಿಂಗ್ ಕೆಲಸ ಆಲ್ರೆಡಿ ಎಲ್ಲ ಕಲ್ತು ಮನೆಯಲ್ಲೇ ಟೈಲರಿಂಗ್ ಕೆಲಸ ಮಾಡ್ತಾ ಇದೀವಿ, ಬಟ್ ನಮಗೆ ಕ್ಲಾರಿಟಿ ಏನೋ ಕಾನ್ಫಿಡೆನ್ಸ್ ಆಗಿ ಹೊಲಿಯಕ್ ಆಗ್ತಾ ಇಲ್ಲ, ಕಾನ್ಫಿಡೆನ್ಸ್ ಆಗಿ ಕಟಿಂಗ್ ಮಾಡಕ್ ಆಗ್ತಾ ಇಲ್ಲ, ಎಲ್ಲೋ ಏನೋ ಮಿಸ್ಟೇಕ್ ಆಗ್ತಾನೆ ಇದೆ, ಕಸ್ಟಮರ್ಸ್ ಕಂಪ್ಲೇಂಟ್ ಹೇಳ್ತಾನೆ ಇದಾರೆ ಫೋಟೋ ಬ್ಲೌಸ್ ಅಲ್ಲಿ. ಸೊ ಅಂತವ್ರು ಕೂಡ ಇದಾರೆ. ಸೊ ಏನಕ್ಕೆ ಇದೆಲ್ಲ ಹೇಳ್ತೀನಿ ಅಂದ್ರೆ, ರೀಸೆಂಟ್ ಆಗಿ ಒಂದು ಕಾಲ್ ಬಂದಿತ್ತು ನನಗೆ, ಮೇಡಮ್ ನಾನು ಬೇಸಿಕ್ ಕಲ್ತ್ಕೊಂಡ್ಬಿಟ್ಟಿದೀನಿ, ನಾನು ಇಂಟರ್ಮೀಡಿಯೇಟ್ ಜಾಯ್ನ್ ಆಗ್ತೀನಿ ಅಂತ ಅಂದ್ರು.
ಸೊ ಆಮೇಲೆ ಅವರೇ ಹೇಳಿದ್ರು, ಮೇಡಮ್ ಈಗ ನಾನು ನಾನು ಹೇಳ್ದೆ ನೀವು ಫೋರ್ ಡಾಟ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇದ್ದೀರಾ ಅಂದ್ರೆ ಖಂಡಿತ ನೀವು ಜಾಯಿನ್ ಆಗ್ಬೋದು ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಅಂತ ನಾನು ಹೇಳ್ದೆ. ಬೇಸಿಕ್ ಆದ್ಮೇಲೆ ನೆಕ್ಸ್ಟ್ ಲೆವೆಲ್ ಇಂಟರ್ಮೀಡಿಯೇಟ್ ಬರುತ್ತೆ ನಿಮ್ಗೆ. ಅದ್ರಲ್ಲಿ ಏನು ಫೋರ್ ಡಾಟ್ ಬ್ಲೌಸ್ ಅಲ್ಲಿ ಏನು ನಿಮ್ಗೆ ಪ್ರಾಬ್ಲಮ್ ಇಲ್ಲ ಅಂದ್ರೆ ನೀವು ಇದಕ್ಕೆ ಜಾಯಿನ್ ಆಗ್ಬೋದು ಅಂತ ಹೇಳಿದೆ. ಬಟ್ ಮೇಡಮ್ ಏನ್ ಮಾಡೋದು, ಅವ್ರದ್ದು ಮೆಥಡ್ ಬೇರೆ ಇರುತ್ತೆ, ನಿಮ್ ಮೆಥಡ್ ಬೇರೆ ಇರುತ್ತೆ. ಸೊ ಅವಾಗ ನಮ್ಗೆ ಏನಾಗುತ್ತೆ, ಪ್ರಾಬ್ಲಮ್ ಆಗುತ್ತೆ, ಆ ಏನ್ ಮಾಡೋದು ಅಂತ ಕೇಳೋದು. ಸೊ ಅದಕ್ಕೆ ನಾನು ಏನು ಆನ್ಸರ್ ಹೇಳಕ್ಕಾಗಲ್ಲ. ನೋಡಿ, ನಂದೊಂದೇ ಮೆಥಡ್ ಅಂತ ಹೇಳಕ್ಕಾಗಲ್ಲ, ಹಲವಾರು ಮೆಥಡ್ಸ್ ಇದೆ, ಒಬ್ಬೊಬ್ರದ್ದು ಒಂದೊಂದ್ ತರ ಮೆಥಡ್ ಇದೆ. ಕೆಲವ್ರಿಗೆ ನನ್ ಮೆಥಡ್ ಇಷ್ಟ ಆಗುತ್ತೆ, ಕೆಲವ್ರಿಗೆ ಬೇರೆಯವ್ರ ಮೆಥಡ್ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಯಾರ್ಯಾರೆಲ್ಲ ಸೇರ್ಕೊಳ್ತೀರಾ, ಸೊ ಹೊಸದಾಗಿ ಯಾರ ಇನ್ನ ನನ್ನ ಮೊದ್ಲಿಂದನೂ ಯಾರು ನನ್ನ ಚಾನಲ್ ಫಾಲೋ ಮಾಡ್ಕೊಂಡ್ ಬಂದಿರ್ತೀರಾ, ಸೊ ನಿಮ್ಗೆಲ್ಲ ಗೊತ್ತೇ ಇರುತ್ತೆ ನನ್ನ ಮೆಥಡ್ ಹೇಗಿರುತ್ತೆ ಅಂತ. ಹೊಸದಾಗಿ ಯಾರೆಲ್ಲ ಸೇರ್ಕೊಳ್ತಿದ್ರಾ, ಸೊ ನನ್ನ ಮೆಥಡ್ ಹೇಗಿರುತ್ತೆ ಅಂತ ಹೇಳಿ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕಿದ್ದೀನಿ, ಓಕೆನಾ. ಸೊ ಯೂಟ್ಯೂಬ್ ಚಾನಲ್ ಅಲ್ಲಿ ಇರುವಂತಹ ವಿಡಿಯೋಸ್ ನ ನೀವು ನೋಡಿ ಡಿಸೈಡ್ ಮಾಡ್ಬೋದು. ಆ, ಮತ್ತೆ ಡಿಫ್ರೆನ್ಸ್ ಅಂತೂ ಇರುತ್ತೆ, ಯೂಟ್ಯೂಬ್ ಚಾನಲ್ ಹಾಕಿರೋ ವಿಡಿಯೋಗೂ ಆನ್ಲೈನ್ ಕ್ಲಾಸ್ಗೂ ಡಿಫ್ರೆನ್ಸ್ ಇರುತ್ತೆ. ಸೊ ಯಾವ್ದೋ ಒಂದು ನಾನು ಒಂದು ಯಾವ್ದಾದ್ರು ಒಂದು ನನ್ನ ಕಸ್ಟಮರ್ದು ಒಂದು ಬ್ಲೌಸ್ ಕಟಿಂಗ್ ಅಥವಾ ಡ್ರೆಸ್ ಕಟಿಂಗ್ ಒಂದು ನಾನು ಹತ್ತರಿಂದ ಹದಿನೈದು ನಿಮಿಷ ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕೋದಕ್ಕೂ ಆನ್ಲೈನ್ ಕ್ಲಾಸ್ ಅಲ್ಲಿ ಪ್ರತಿಯೊಂದಕ್ಕೂ ನಿಮ್ಗೆ ಆ ಪ್ರತಿಯೊಂದು ಟಾಪ್ ಏನಿರುತ್ತೆ ಅದ್ರ ಬಗ್ಗೆ ಫುಲ್ ಕ್ಲಿಯರ್ ಆಗಿ ನಿಮ್ ಮೆನ್ಷನ್ ಮಾಡಿ ನಿಮ್ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡಿ ಮಾಡೋದಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ. ಯಾರ್ಯಾರಿಗೆ ಯೂಟ್ಯೂಬ್ ಅಲ್ಲೆಲ್ಲ ಅರ್ಥ ಆಗ್ತಾ ಇದೆ ನನ್ನ ಎಕ್ಸ್ಪ್ಲೈನ್, ಖಂಡಿತ ಅನ್ಸೋರೆಲ್ಲ ಇಷ್ಟ ಆದ್ರೆ ಈ ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಸೊ ಇನ್ನೊಂದು, ಇಲ್ಲಿ ಕೆಲವರು ತಿಳ್ಕೊಂಡ್ಬಿಟ್ಟಿರ್ತಾರೆ, ನಾನು ಏನು ಟೈಲರಿಂಗ್ ಕ್ಲಾಸ್ಗೆ ಹೋಗಿ ಬೇಸಿಕ್ ಕಂಪ್ಲೀಟ್ ಅಂತ ಹೇಳಿ ಯಾರೋ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ, ಅಥವಾ ಅಲ್ಲಿ ದುಡ್ಡು ಕಟ್ಬಿಟ್ಟು ಅವ್ರೇನು ಒಂದು ಮೆಷರ್ಮೆಂಟ್ ಕೊಡ್ತಾರೆ, ಯಾವ್ದೋ ಒಂದು ಮೆಷರ್ಮೆಂಟ್ ಅದನ್ನ ತಗೊಂಡು ಈಗ ಅಥವಾ ಸಣ್ಣ ಸಣ್ಣದ ಪೇಪರ್ ಅಲ್ಲಿ ಸಣ್ಣ ಸಣ್ಣ ಮೆಷರ್ಮೆಂಟ್ ಅಲ್ಲೂ ಮಾಡಿಸ್ತಾರೆ, ಅಥವಾ ಅವರೇ ನಿಮ್ದೇ ಬಾಡಿ ಮೆಷರ್ಮೆಂಟ್ ತೆಗೆದು ನಿಮ್ ಮೆಷರ್ಮೆಂಟ್ಗೆ ಇಷ್ಟು ಶೋಲ್ಡರ್ ಇಡಿ, ಇಷ್ಟು ಆರ್ಮೋಲ್ ಇಡಿ, ಸೊ ಈ ರೀತಿ ಕಟಿಂಗ್ ಮಾಡಿ, ಈ ರೀತಿ ಸ್ಟಿಚಿಂಗ್ ಮಾಡಿ, ಓಕೆ ಬ್ಲೌಸ್ ಕಂಪ್ಲೀಟ್. ಅಷ್ಟಂದ್ ಮಾತ್ರಕ್ಕೆ ನೀವು ಕಲ್ತಿದ್ದೀರಾ ಅಂತ ಅಲ್ಲ. ನೀವ್ ಯಾವಾಗ ಕಲ್ತಿದ್ದೀರಾ ಅಂತ ಅಂದ್ರೆ ಯಾವುದೇ ಸೈಜ್ ಬ್ಲೌಸ್ ಕೊಡ್ಲಿ, ನೀವು ಫೋರ್ ಡಾಟ್ ಬ್ಲೌಸ್ ಯಾವುದೇ ಸೈಜ್ ಕೊಡ್ಲಿ, ಅಥವಾ ಆ ಇವಾಗ ನಾನು ಬೇಸಿಕಲಿ ಲೆಹಂಗಾ ಇಟ್ಟಿದ್ದೀನಿ, ಯಾವುದೇ ಸೈಜ್ ಕೊಡ್ಲಿ ನೀವು ಲೆಹಂಗಾ ಮಾಡ್ಬೇಕು, ಆಯ್ತಾ. ಅಥವಾ ಇಲ್ಲಿ ಸ್ಮಾಲ್ ಸೈಜ್ ಮಕ್ಳಿಗೆ ಬ್ಲೌಸ್ ನ ಸ್ಟಿಚ್ ಮಾಡಿಸಿದೀನಿ, ಮಕ್ಕಳಲ್ಲಿ ನಿಮ್ಗೆ ಯಾವುದೇ ಸೈಜ್ ಕೊಟ್ರು ನೀವು ಮಾಡ್ಬೇಕು. ಅಥವಾ ಸಿಮ್ಮಿ ಯಾವುದೇ ಮೆಷರ್ಮೆಂಟ್ ಕೊಟ್ರು ನೀವು ಮಾಡ್ಬೇಕು. ಆ ಕಾನ್ಫಿಡೆನ್ಸ್ ನಿಮಗ್ ಬಂದಿದೆ ಅಂದ್ರೆ ಬೇ ಎಲ್ಲಿ ನೀವು ಬೇಸಿಕ್ ಕಲ್ತಿರ್ತೀರಾ, ಆ ಇದು ಏನೇ ಯಾವುದೇ ಬ್ಲೌಸ್ ಕೊಟ್ರು, ಯಾವುದೇ ಮೆಷರ್ಮೆಂಟ್, ಯಾವುದೇ ಸೈಜ್ ಬ್ಲೌಸ್ ಕೊಟ್ರು ನಾನು ಮಾಡ್ತೀನಿ ಅನ್ನೋ ಕಾನ್ಫಿಡೆಂಟ್ ನಿಮಗಿದ್ರೆ ಖಂಡಿತ ನಿಮ್ದು ಬೇಸಿಕ್ ಕಂಪ್ಲೀಟ್ ಆಗಿದೆ ಅಂತ ಅರ್ಥ. ನನ್ನ ಹತ್ರ ಕಲ್ತ್ಕೊಳ್ಳಿ, ಬೇರೆಯವ್ರ ಹತ್ರ ಕಲ್ತ್ಕೊಳ್ಳಿ, ಎಲ್ಲಾದ್ರೂ ಕಲ್ತ್ಕೊಳ್ಳಿ, ಓಕೆನಾ. ಅದ್ರದ್ದು ಏನು ಪ್ರಾಬ್ಲಮ್ ಇಲ್ಲ. ಬಟ್ ನಿಮಗೆ ಕಾನ್ಫಿಡೆಂಟ್ ಇರ್ಬೇಕು. ಈಗ ನಾನು ಒಂದು ಮೆಷರ್ಮೆಂಟ್ ಕೊಡ್ತೀನಿ, ತರ್ಟಿ ಸಿಕ್ಸ್ ಬ್ಲೌಸ್ ನ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ, ಸೊ ಅದ್ರದ್ದು ಮೆಷರ್ಮೆಂಟ್ ಕೊಡ್ತೀನಿ, ಬಾಡಿ ಮೆಷರ್ಮೆಂಟ್ ಕೊಟ್ಟಿದ ತಕ್ಷಣ ನೀವು ಅದಕ್ಕೆ ಡೀಪ್ ನೆಕ್ ಎಲ್ಲ ಕೊಟ್ಟಿರ್ತೀನಿ, ಅದಕ್ಕೆ ಎಷ್ಟು ಶೋಲ್ಡರ್ ಇಡಬೇಕು, ಅದಕ್ಕೆ ಆರ್ಮೋಲ್ ಎಷ್ಟು ಇಡಬೇಕು, ಸೊ ಇದೆಲ್ಲ ನಿಮ್ಗೆ ತಲೆಯಲ್ಲಿ ಐಡಿಯಾ ಬರಬೇಕು. ಸೊ ಆವಾಗ ನೀವು ಪರ್ಫೆಕ್ಟ್ ಇದ್ದೀರಾ ಅಂತ ಹೇಳಿ, ಓಕೆನಾ. ಆ ಕೆಲವರು ಮೈಂಡ್ ಅಲ್ಲಿ ಇದೆ, ಅರ್ಧಂಬರ್ಧ ಕಲ್ತಿರ್ತಾರೆ, ಹಾ ನಾನು ಕಲ್ತು ಬಿಟ್ಟಿದ್ದೀನಿ, ಸೊ ಇವಾಗ ಬೇಸಿಕ್ ದುಡ್ಡು ಕಟ್ಟೋದು ಬೇಡ, ಡೈರೆಕ್ಟ್ ಇಂಟರ್ಮೀಡಿಯೇಟ್ ಹೋಗ್ಬಿಡೋಣ. ಏನಕ್ಕೆ ಈ ಟಾಪಿಕ್ ನ ನಾನು ಎತ್ಕೊಂಡಿದ್ದೀನಿ ಅಂತ ಅಂದ್ರೆ, ನನ್ನ ಹತ್ರನೇ ಕೆಲವರು ನಾನು ಇಂಟರ್ಮೀಡಿಯೇಟ್ ಕ್ಲಾಸಿಗೆ ಜಾಯಿನ್ ಮಾಡ್ಕೊಳ್ಳೋಕ್ ಮುಂಚೆ ನಾನು ಅವ್ರನ್ನ ಕೇಳೋ ಕ್ವಶನ್ ಇಷ್ಟೇ, ಬೇಸಿಕ್ ಕಂಪ್ಲೀಟ್ ಆಗಿದ್ಯಾ ಅಂತ ಕೇಳ್ತೀನಿ, ಫೋರ್ ಡಾಟ್ ಬ್ಲೌಸ್ ಅಲ್ಲಿ ನಿಮ್ಗೆ ಯಾವ್ದು ಡೌಟ್ಸ್ ಇಲ್ವಾ ಅಂತ ಕೇಳ್ತೀನಿ. ಇಲ್ಲ ಅಂತ ಹೇಳ್ತಾರೆ. ಓಕೆ then ನೀವು ಜಾಯಿನ್ ಆಗಿ ಅಂತ ಹೇಳ್ತೀನಿ. ಬಟ್ ಅಲ್ಲಿ ಜಾಯಿನ್ ಆದ್ಮೇಲೆ ಸೊ ಮೇಡಮ್ ಇಷ್ಟು ಕ್ಲಿಯರ್ ಆಗಿ ಹೇಳ್ಕೊಡ್ತಾ ಇದಾರೆ, ಸೊ ನಮಗೆ ಬೇಸಿಕಲ್ ನಾವೇನು ಕಲ್ತಿಲ್ಲ, ಬೇಸಿಕಲ್ ಕಲ್ ಸೇರ್ಕೊಂಡ್ರೆ ಇನ್ನು ಎಷ್ಟೆಲ್ಲ ಕಲಿಬೋದು ಇನ್ ಅನ್ನೋ ಇದರಿಂದ ಮತ್ತೆ ಅವ್ರು ಏನ್ ಮಾಡ್ತಾ ಇದಾರೆ, ಇಂಟರ್ಮೀಡಿಯೇಟ್ ಪ್ಲಸ್ ಬೇಸಿಕ್ ಎರಡು ತಗೊಳ್ತಾ ಇದ್ದಾರೆ. ಅದಾದ್ಮೇಲೆ ಕೆಲವರು ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗ್ಬಿಟ್ಟು ಇಂಟರ್ಮೀಡಿಯೇಟ್ ಬೇಸಿಕ್ ಬ್ಲೌಸ್ ಡಿಸೈನ್ ಮೂರನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಟೈಮ್ ಇರುವಂತವ್ರು, ಟೈಮ್ ಇಲ್ದಿರೋಂಥವ್ರು ಒಂದೊಂದು ಕೋರ್ಸ್ ನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸೊ ಹೀಗಿರುತ್ತೆ. ಸೊ ಹಾಗಾಗಿ ನೀವು ಡಿಸೈಡ್ ಮಾಡಿ. ಸೊ ಹಾಗೆ ನನ್ನ ಆನ್ಲೈನ್ ಸ್ಟೂಡೆಂಟ್ಸ್ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಯಾರ್ಯಾರೆಲ್ಲ ನನ್ನ ಹತ್ರ ಸುಮಾರಷ್ಟು ಜನ ಕಲ್ತಿದ್ದೀರಾ, ನನ್ನ ಹತ್ರ ಯಾರ್ಯಾರೆಲ್ಲ ಕಲ್ತಿದ್ದೀರಾ, ಸೊ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ ನನ್ನ ಈ ಆನ್ಲೈನ್ ಕ್ಲಾಸ್ ಬಗ್ಗೆ ನಿಮಗೆ ಏನ್ ಅನಿಸ್ತು, ಹಾಗೆ ಯಾರ್ಯಾರೆಲ್ಲ ಹೊಸದಾಗಿ ಸೇರ್ಕೊಳ್ತಿದ್ದಾರೆ ಅವರಿಗೆ ನೀವ್ ಏನ್ ರಿವ್ಯೂ ಕೊಡ್ತೀರಾ ನನ್ನ ಆನ್ಲೈನ್ ಕ್ಲಾಸ್ ಬಗ್ಗೆ, ಸೊ ಕಮೆಂಟ್ ಹಾಕೋದನ್ನ ಮರಿಬೇಡಿ. ಯಾರ್ಯಾರೆಲ್ಲ ಹೊಸದಾಗಿ ಸೇರ್ಕೊಳ್ತಿದ್ದಾರೆ ಸೊ ಅವರಿಗೆ ಒಂದು ರಿವ್ಯೂ. ಇವಾಗ ನಾವು ಯಾವ್ದಾದ್ರು ಆನ್ಲೈನ್ ಅಲ್ಲಿ ಯಾವ್ದಾದ್ರು ಒಂದು ಪ್ರಾಡಕ್ಟ್ ತಗೊಳ್ತೀವಿ ಅಂದ್ರೆ ಫಸ್ಟ್ ನಾವು ನೋಡೋದು ರಿವ್ಯೂ. ಪ್ರಾಡಕ್ಟ್ ಇಷ್ಟ ಆದ್ರೆ ರಿವ್ಯೂ ಹತ್ರ ಹೋಗ್ತೀವಿ, ಅಲ್ಲಿ ರಿವ್ಯೂ ಚೆನ್ನಾಗಿದ್ರೆ ನಾವು ಅದು ತಗೊಳ್ತೀವಿ, ರಿವ್ಯೂ ಕೆಟ್ಟದಾಗಿದ್ರೆ ನಾವೇನ್ ಮಾಡ್ತೀವಿ, ನಾವು ಅದನ್ನ ಅಲ್ಲಿ ಸ್ಕಿಪ್ ಮಾಡ್ತೀವಿ. ಸೊ ಹಾಗಾಗಿ ಹೇಳ್ತಾ ಇರೋದು, ನನ್ನ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ಸ್ ಯಾರ್ಯಾರಿದ್ದಾರೆ ದಯವಿಟ್ಟು ರಿವ್ಯೂ ಹಾಕಿ, ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಲಾಸ್ಟ್ ಟೈಮ್ ಕೇಳಿದ್ದೆ, ಎಲ್ಲರೂ ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿದ್ದಾರೆ, ಮೇಡಮ್ ಹಂಗ್ ಆ ತರ ಹೇಳ್ಕೊಟ್ರಿ, ಈ ತರ ಹೇಳ್ಕೊಟ್ರಿ, ತುಂಬಾ ಚೆನ್ನಾಗಿ ಹೇಳ್ಕೊಟ್ರಿ, ಹಾಗೆ ಹೀಗೆ ಅಂತ. ದಯವಿಟ್ಟು ವಾಟ್ಸ್ಆಪ್ ಅಲ್ಲಿ ನೀವು ಮಾಡೋದ್ ಬೇಡ, ಡೈರೆಕ್ಟ್ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಕಮೆಂಟ್ ಅಲ್ಲಿ ಎಲ್ಲಾರು ನೋಡ್ಬೋದು, ಯಾರ್ಯಾರೆಲ್ಲ ನಾನು ವಿಡಿಯೋ ಕ್ಲಿಕ್ ಮಾಡ್ತಾರೆ ಅವರೆಲ್ಲ ಕಮೆಂಟ್ ಬಾಕ್ಸ್ ಅಲ್ಲಿ ನೋಡ್ಬೋದು, ಓಕೆನಾ? ಸೊ ಇದಿಷ್ಟು ಹೇಳ್ತಾ ಬೇಸಿಕ್ ಕ್ಲಾಸ್ ಅಲ್ಲಿ ಏನೇನೆಲ್ಲ ಡೀಟೇಲ್ ಕವರ್ ಮಾಡ್ತೀನಿ ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಸೊ ಫಸ್ಟ್ ಗೆ machine practice. So machine practice ಇರುತ್ತೆ ಫಸ್ಟ್ ಒನ್. ಅಂದ್ರೆ ಹೇಳದ್ನಲ್ಲ, ಎ ಬಿ ಸಿ ಡಿನೂ ಗೊತ್ತಿಲ್ದಿರೋರು ಒಂದ್ ಮಷಿನ್ ಇಟ್ಕೊಂಡಿದ್ರೆ ಸಾಕು. ಸೊ ಅಂತವರಿಗೆ ಮಷಿನ್ದು ಫುಲ್ ಡೀಟೇಲ್ ಇರುತ್ತೆ, ಕಂಪ್ಲೀಟ್ ಆಗಿರುತ್ತೆ. ಅದಾದ್ಮೇಲೆ ಮಷಿನ್ದು ಪ್ರಾಕ್ಟೀಸ್ ಹೇಗ್ ಮಾಡ್ಬೇಕು ಅನ್ನೋದು ಒಂದು ದಾರಿ ಇದೆ. ಸೊ ಆ ವೇನಲ್ಲಿ ಹೇಳ್ಕೊಟ್ಟಿದ್ದೀನಿ. ಅದಾದ್ಮೇಲೆ ಪೇಪರ್ ಮೇಲೆ ಪ್ರಾಕ್ಟೀಸ್ ಬರುತ್ತೆ, ಓಕೆನಾ? ಸೊ ಪೇಪರ್ ಮೇಲೆ ಪ್ರಾಕ್ಟೀಸ್ ಇರುತ್ತೆ, ಅದಾದ್ಮೇಲೆ ಫ್ಯಾಬ್ರಿಕ್ ಮೇಲೆ ಪ್ರಾಕ್ಟೀಸ್ ಇರುತ್ತೆ. ಸೊ ಫ್ಯಾಬ್ರಿಕ್ ಪ್ರಾಕ್ಟೀಸ್ ಇರುತ್ತೆ. ಸೊ ಈ ಮೂರಕ್ಕೂ ನೋಟ್ಸ್ ಇರುತ್ತೆ. ಸೊ ಈ ಮೂರಕ್ಕೂ ನೋಟ್ಸ್ ಇರುತ್ತೆ. ಸೊ ಏನಕ್ಕೆ ಮೇಡಮ್ ಮೆಷಿನ್ ಪ್ರಾಕ್ಟೀಸ್ಗೆ ಮೆಷಿನ್ಗೆಲ್ಲ ನೋಟ್ಸ್ ಇದೆಯಾ, ಯಾರು ಕೊಡಲ್ಲ, ನೀವು ಕೊಡ್ತಿದ್ರಾ? ಹೌದು, ನಾನು ಖಂಡಿತ ಕೊಡ್ತೀನಿ. ಏನಕ್ಕೆ ನನ್ನ ಹತ್ರ ಯಾರೆಲ್ಲ ಆನ್ಲೈನ್ ಕ್ಲಾಸಿಗೆ ಸೇರ್ಕೊಳ್ತಾರೆ, ಜಸ್ಟ್ ನೀವು ಕಲ್ತ್ಬಿಟ್ಟು ಪ್ರೊಫೆಷನಲ್ ಆಗಿ ಹೊಲ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಸಾಲದು, ನೀವು ನಾಲ್ಕು ಜನಕ್ಕೆ ಟ್ರೈನಿಂಗ್ ಮಾಡ್ಬೇಕು, ಟ್ರೈನಿಂಗ್ ಕೊಡ್ಬೇಕು. ಸೊ ಅದು ನನ್ನ ಆಸೆ. ಯಾರ್ಯಾರೆಲ್ಲ ನನ್ನ ಹತ್ರ ಸೇರ್ಕೊಂಡಿದ್ದೀರಾ, ದಯವಿಟ್ಟು ಸೇರ್ಕೊಳಕ್ ಇಷ್ಟಪಡ್ತಿದ್ದೀರಾ, ಆಲ್ರೆಡಿ ಸೇರ್ಕೊಂಡಿದ್ದೀರಾ, ಸುಮಾರಷ್ಟು ಜನ ಟ್ರೈನಿಂಗ್ ಕೊಡ್ತಾ ಇದ್ದಾರೆ, ಬೊಟಿಕ್ಗಳು ಓಪನ್ ಮಾಡ್ಕೊಂಡಿದ್ದಾರೆ, ಅವ್ರದ್ದು ಬೊಟಿಕ್ದು ಫೋಟೋಸ್ ಕಳಿಸ್ತಾರೆ, ಅವ್ರದ್ದು ಏನು ಒಪಿನಿಯನ್ ಇದೆ ಶೇರ್ ಮಾಡ್ತಾರೆ, ಖುಷಿ ಆಗುತ್ತೆ.
ಸೊ ಇನ್ ಮುಂದೆ ಯಾರ್ಯಾರು ಸೇರ್ಕೊಳ್ತೀರಾ ವಿತ್ ನೋಟ್ಸ್, ನಾನು ಏನ್ ನೋಟ್ಸ್ ಕೊಡ್ತೀನಿ ನೀವು ಅದೇ ನೋಟ್ಸ್ ಇಟ್ಕೊಂಡು ನೀವು ನಿಮ್ಮ ಸುತ್ತಮುತ್ತ ಟ್ರೈನಿಂಗ್ ಕೊಡ್ಬೋದು. ಮೇಡಮ್ ನಾವು ಶಾಪ್ ಓಪನ್ ಮಾಡಲ್ಲ, ಟ್ರೈನಿಂಗ್ ಹೇಗೆ ಕೊಡೋದು ಅಂತ ಅಂದ್ರೆ ಖಂಡಿತ ಮನೆಯಲ್ಲೇ ಒಂದು ಹಾಲ್ ಇರುತ್ತಲ್ವಾ, ಅಲ್ಲಿ ಒಂದ್ ಎರಡ್ ಮಿಷಿನ್ ಹಾಕಿ ಕೊಡಿ ಟ್ರೈನಿಂಗು, ನಾಲ್ಕು ಜನಕ್ಕೆ ಕೊಡಿ ಸಾಕು ಒಂದ್ ದಿನಕ್ಕೆ, ಮಾಡ್ಬೋದಲ್ವಾ? ಸೊ ಅದಾದ್ಮೇಲೆ ನಿಮ್ಗೆ ನಾಲ್ಕನೇದು ನಿಮ್ಗೆ ಸಿಮಿ ಬರುತ್ತೆ. ಸೊ ಫಸ್ಟ್ ಅಂತೂ ಸಿಮಿ ಬರುತ್ತೆ. ಸೊ ಅದಾದ್ಮೇಲೆ ನಿಮ್ಗೆ ಸೊ ಈ ಮೆಷಿನ್ ಪ್ರಾಕ್ಟೀಸ್ ಬಿಟ್ಟು ನಾನು ಏನೇನ್ ಹೇಳ್ಕೊಡ್ತೀನಿ ಅನ್ನೋದ್ರ ಬಗ್ಗೆ ಹೋಗೋಣ. ಸೊ ಫಸ್ಟ್ ಒಂದು ಸಿಮಿ ಬರುತ್ತೆ, ಸೆಕೆಂಡ್ ಒಂದು ನಿಮಗೆ ಸ್ಮಾಲ್ ಸೈಜ್ ಬ್ಲೌಸ್ ಬರುತ್ತೆ. ಸೊ ಇದು ನಾನು ಸ್ಟೆಪ್ ಬೈ ಸ್ಟೆಪ್ ಡಿಸೈನ್ ಮಾಡಿದೀನಿ. ಇದೇನಿದೆ ಸ್ಟೆಪ್ ಬೈ ಸ್ಟೆಪ್ ಡಿಸೈನ್ ಮಾಡಿದೀನಿ. ಏನಕ್ಕಂದ್ರೆ ಫಸ್ಟ್ ಸಿಮ್ಮಿ ಹೇಳ್ಕೊಟ್ಟಾದ್ಮೇಲೆ ಹೇಗೆ ಇನ್ನೊಂದಕ್ಕೆ ಹೋಗ್ಬೇಕು. ಈಗ ಸಡನ್ ಆಗಿ ಡೈರೆಕ್ಟ್ ಆಗಿ ಹೋಗಿ ಕೆಲವರು ನನಗೆ ಕಾಲ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ. ನಾನು ಸುಮಾರಷ್ಟು ವಿಡಿಯೋದಲ್ಲಿ ಹೇಳಿದೀನಿ ಡೈರೆಕ್ಟ್ ನನಗೆ ಬ್ಲೌಸ್ ಮಾತ್ರ ಬೇಕು, ಸೊ ಆ ತರ ನಿಮ್ಮ ಹತ್ರ ಯಾವ್ದು ಕೋರ್ಸ್ ಇಲ್ವಾ ಅಂತ ಸುಮಾರಷ್ಟು ವಿಡಿಯೋದಲ್ಲಿ ಹೇಳಿದೀನಿ. ನೋಡಿ, ಡೈರೆಕ್ಟ್ ನನಗೆ ಒಂದು ಬ್ಲೌಸ್ ಮಾತ್ರ ಕಲ್ಸ್ಕೊಡಿ ಅಥವಾ ಒಂದು ಡ್ರೆಸ್ ಮಾತ್ರ ಕಲ್ಸ್ಕೊಡಿ ಅಂತ ಯಾರ್ಯಾರಿಗೆಲ್ಲ ತಲೆಲಿದೆ, ಸೊ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಬೇಡಿ. ನಾನು ಆ ತರ ಎಲ್ಲ ಕ್ಲಾಸ್ ಹೇಳ್ಕೊಡಲ್ಲ. ಏನಕ್ಕೆ ಹೇಳ್ಕೊಡಲ್ಲ ಅಂತ ಅಂದ್ರೆ ಕಲಿಯಕ್ಕಾಗಲ್ಲ, ತುಂಬಾ ಕಷ್ಟ ಆಗತ್ತೆ. ಈಗ ಯಾರ್ಯಾರೆಲ್ಲ ಅರ್ಧಂಬರ್ಧ ಕಲ್ತ್ಬಿಟ್ಟಿದ್ದಾರೆ ಇವ್ರುಗಳೆಲ್ಲ ಮಾಡಿರೋ ತಪ್ಪಿದೆ. ಡೈರೆಕ್ಟ್ ಬ್ಲೌಸ್ ಅಥವಾ ಡೈರೆಕ್ಟ್ ಡ್ರೆಸ್, ಆರ್ಮೋಲ್ ಅಂದ್ರೆ ಏನು ಅಂತ ಗೊತ್ತಿರಲ್ಲ, ಶೋಲ್ಡರ್ ಅಂದ್ರೆ ಏನು ಅಂತ ಗೊತ್ತಿರಲ್ಲ. ಸೊ ಎಲ್ಲೋ ಹೋಗ್ತೀರಾ, ಫೀಸ್ ಕಟ್ತೀರಾ, ಮೇಡಮ್ ನಮಗೆ ಒಂದು ಬ್ಲೌಸ್ ಹೇಳ್ಕೊಟ್ಬಿಡಿ ಸಾಕು ಅಂತೀರಾ, ಅವ್ರಿಗೆ ದುಡ್ಡು ಬೇಕಾಗಿರುತ್ತೆ, ನೀವು ದುಡ್ಡು ಕೊಡ್ತೀರಾ, ದುಡ್ಡು ಇಸ್ಕೊಳ್ತಾರೆ, ಒಂದ್ ಮೆಷರ್ಮೆಂಟ್ ಕೊಡ್ತಾರೆ, ಕಟಿಂಗ್ ಮಾಡು, ಈ ರೀತಿ ಈ ತರ ಈ ರೀತಿ ಸ್ಟಿಚಿಂಗ್ ಮಾಡಿಸು ಅಂತ ಹೇಳಿ ಮಾಡಿಸ್ತಾರೆ. ಸೊ ನೀವ್ ಒಂದ್ ಬ್ಲೌಸ್ ಕಂಪ್ಲೀಟ್ ಮಾಡ್ತೀರಾ, ಅಲ್ಲಿಗೆ ಮುಗ್ದೋಯ್ತು ನಿಮ್ ಟೈಲರಿಂಗ್ ಬ್ಲೌಸ್ ಕಂಪ್ಲೀಟ್. ಓಕೆ, ನೀವ್ ಹೇಳಿದ್ರಲ್ಲ ಬ್ಲೌಸ್ ಒಂದ್ ಬೇಕು, ಮುಗೀತು ಅಂತ ಹೇಳಿ ಕಳಿಸ್ತಾರೆ. ಆಮೇಲೆ ಬರ್ತಾರೆ, ಬೇರೆ ಮೆಷರ್ಮೆಂಟ್ ಕೊಡ್ತಾರೆ, ಬೇರೆ ಬೇರೆ ಸೈಜಸ್ ಕೊಡ್ತಾರೆ, ಬೇರೆ ಬೇರೆ ಡೀಪ್ ಡೀಪ್ ನೆಕ್ಗಳು ಕೊಡ್ತಾರೆ. ಏನ್ ಮಾಡ್ತೀರಾ ಅವಾಗ? ಮಾಡಕ್ಕಾಗಲ್ಲ. ಸೊ ಹಾಗಾಗಿ ನಾಳೆ ದುಡ್ಡು ಕೊಡಕ್ ರೆಡಿ ಇದಾರೆ, ಏನ್ ನಾನ್ ಬೇಸಿಕ್ ಚಾರ್ಜ್ ಮಾಡ್ತೀನಿ ಎರಡ್ ಸಾವಿರ ರೂಪಾಯಿ ಅಮೌಂಟ್ ಕೊಡಕ್ ರೆಡಿ ಇರ್ತಾರೆ, ಬಟ್ ಅವ್ರು ಕಲಿಯಕ್ ರೆಡಿ ಇರಲ್ಲ. ಸೊ ಅಂತವ್ರು ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡ್ಬೇಡಿ. ಯಾವ್ದೇ ಕಾರಣಕ್ಕೂ ನಾನು ಆ ರೀತಿ ಕ್ಲಾಸ್ ತಗೊಳಲ್ಲ. ಅಮೌಂಟ್ ಏನ್ ನಾನು ತಗೊಳ್ತಾ ಇದ್ದೀನಿ, ನಾನ್ ಮಾಡ್ತಾ ಇರೋ ಕೆಲ್ಸಕ್ಕೆ ತಗೊಳ್ತಾ ಇರೋದು. ಏನಕ್ಕಂದ್ರೆ ನನ್ನ ಟೈಮ್ ನ ನಾನು ಇನ್ವೆಸ್ಟ್ ಮಾಡ್ತಾ ಇದ್ದೀನಿ ನಿಮಗೆ ಕಲ್ಸಕ್ಕೆ. ನೀವ್ ಯಾವಾಗ್ಲೇ ಕಾಲ್ ಮಾಡಿದ್ರು ನಿಮ್ ಕಾಲ್ ರಿಸೀವ್ ಮಾಡಿ ನಾನು ನಿಮ್ ಡೌಟ್ ಕ್ಲಿಯರ್ ಮಾಡ್ತೀನಿ, ಅಥವಾ ಮೆಸೇಜ್ ಮಾಡಿದ್ರೆ ನಾನು ಅದಕ್ಕೆ ಡೌಟ್ ಕ್ಲಿಯರ್ ಮಾಡ್ಕೊಡ್ತೀನಿ. ಸೊ ನನ್ನ ಟೈಮ್ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, ನಾನೇನ್ ಸ್ಟಿಚಿಂಗ್ ಮಾಡ್ತೀನಿ, ನಂದೇನ್ ಬಿಸ್ನೆಸ್ ಇದೆ, ಸೊ ಅದನ್ನೆಲ್ಲ ಬಿಟ್ಟು ಆನ್ಲೈನ್ ಕ್ಲಾಸ್ಗೆ ಅಂತ ನಾನು ಸಪ್ರೇಟ್ ಟೈಮ್ ಇನ್ವೆಸ್ಟ್ ಮಾಡ್ತೀನಿ. ಸೊ ಅದಕ್ಕೆ ನಾನು ಅಮೌಂಟ್ ತಗೊಳ್ತಾ ಇದ್ದೀನಿ. ಬರೀ ದುಡ್ಡು ಮಾಡೋಕ್ಕೋಸ್ಕರ ನಾನು ಟೈಲರಿಂಗ್ ಕಲಿಸ್ತಾ ಇಲ್ಲ. ನಾನ್ ಟೈಲರಿಂಗ್ ಕಲಿಯುವಾಗ ತುಂಬಾನೇ ಫೇಸ್ ಮಾಡಿದೀನಿ. ಅವಾಗ ಯಾವ್ದು ಫೋನ್ ಇರ್ಲಿಲ್ಲ, ಸ್ಕ್ರೀನ್ ಟಚ್ ಇರ್ಲಿಲ್ಲ. ಆ ಒಂದ್ಸರಿ ಹೇ ಯಾವ್ದೇ ಹೇಳಿದ್ನಲ್ಲ, ಯಾವ್ದೋ ಒಂದ್ ಮೆಷರ್ಮೆಂಟ್ ಕೊಟ್ಬಿಟ್ಟು ಮಾಡಿ ಕಳ್ಸೋರು. ಸೊ ನಮ್ಗೆ ಏನು ಬರ್ತಿರ್ಲಿಲ್ಲ. ಅದಾದ್ಮೇಲೆ ನಾನು ಕಲೀಲೇಬೇಕು ಅನ್ನೋ ಹಠ ಹಿಡಿದು ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಿ ಅಕ್ಕಪಕ್ಕದವ್ರದೆಲ್ಲ ಇಸ್ಕೊಂಡು ಪ್ರಾಕ್ಟೀಸ್ ಮಾಡಿ, ಆ ಮನೇಲಿರುವಂತ ಬ್ಲೌಸ್ಗಳ ಮೇಲೆ ಪ್ರಾಕ್ಟೀಸ್ ಮಾಡಿ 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 ನಾನು ಕಲ್ತು ಶಾಪ್ ಇಟ್ಟು ಒಂದಷ್ಟು ಎಕ್ಸ್ಪೀರಿಯನ್ಸ್ ಆಯ್ತು. ಸೊ ಅದಾದ್ಮೇಲೆ ನಾನು ನಿಮ್ಗೆ ಕ್ಲಾಸ್ ಮಾಡ್ತಾ ಇರೋದು. ಸುಮ್ಮನೆ ಡೈರೆಕ್ಟ್ ನಾನು ಕಲ್ತ್ಬಿಟ್ಟಿದೀನಿ, ಬೇಸಿಕ್ ಕಲ್ತ್ಬಿಟ್ಟಿದೀನಿ ಅಥವಾ ಟೈಲರಿಂಗ್ ಕಲ್ತ್ಬಿಟ್ಟಿದೀನಿ, ಇನ್ಮೇಲೆ ನಾನು ಕ್ಲಾಸ್ ಮಾಡ್ತೀನಿ ಅಂತ ಮಾಡಿರೋದಲ್ಲ ಇದು, ಓಕೆನಾ? ಸೊ ಹಾಗಾಗಿ ಟೈಲರಿಂಗ್ ಕಲಿಸ್ಬೇಕು ಅಂತ ನಾನು ಕ್ಲಾಸ್ ಮಾಡ್ತಾ ಇರೋದು, ದುಡ್ಡು ಮಾಡ್ಬೇಕು ಅಂತ ಅಲ್ಲ. ಸೊ ದುಡ್ಡು ನನ್ನ ಟೈಮ್ ಏನ್ ಇನ್ವೆಸ್ಟ್ ಮಾಡ್ತೀನಿ, ನನ್ನ ಜೀವನ ನಡಿಬೇಕು. ಸೊ ಹಾಗಾಗಿ ನಾನು ಇಲ್ಲಿ ಚಿಕ್ಕದಾಗಿ ಒಂದು ಅಮೌಂಟ್ ನ ಹಾಕಿದೀನಿ. ತಗೊಳ್ಳೋರು ಬೇಕಾದಷ್ಟು ತಗೊಳ್ತಾ ಇದ್ದಾರೆ. ಇಲ್ಲಿ ಹಾಗಲ್ಲ, ಮೂರ್ ತಿಂಗಳಿಗೆ ನಾನು ಬರೀ ಟೂ ತೌಸಂಡ್ ರುಪೀಸ್ ಚಾರ್ಜ್ ಮಾಡ್ತಾ ಇರೋದು ಮೂರ್ ತಿಂಗಳು ಕೋರ್ಸ್ಗೆ, ಓಕೆನಾ? ಸೊ ಬೇರೆ ಕಡೆ ಎಲ್ಲಾದ್ರೂ ವಿಚಾರಿಸಿ ನಿಮ್ಗೆ ಇದ್ರ ನಾಲ್ಕರಷ್ಟು, ಹತ್ತರಷ್ಟು, ಐದರಷ್ಟು ಈ ತರ ಎಲ್ಲ ತಗೊಳ್ತಿದ್ದಾರೆ. ಸೊ ವಿಚಾರಿಸಿ. ಮತ್ತೆ ಇಲ್ಲಿ ನಾನು ನಿಮ್ಗೆ ಎಲ್ಲ ಪ್ರತಿಯೊಂದಕ್ಕೂ ಡೀಟೇಲ್ ಇರುತ್ತೆ. ಸೊ ಸೇರ್ಕೊಳ್ಳೋದು ಬಿಡೋದು ನಿಮ್ ಇಷ್ಟ, ಹೇಳ್ತಾ ಇರೋದು ನನ್ನ ಕರ್ತವ್ಯ, ನಾನು ಹೇಳ್ತೀನಿ. ಸೊ ಸ್ಮಾಲ್ ಸೈಜ್ ಬ್ಲೌಸ್ ಎಲ್ಲ ಆದ್ಮೇಲೆ ನಿಮ್ಗೆ ಎರಡ್ ತರ frock, frill frock, so umbrella frock. So ಇಷ್ಟು ಹೇಳ್ಕೊಡ್ತೀನಿ. ಅದಾದ್ಮೇಲೆ ನಿಮ್ಗೆ ಸಿಕ್ಸ್ ಪೀಸ್ ಪೆಟಿಕೋಟ್, ಓಕೆನಾ? ಸಿಕ್ಸ್ ಪೀಸ್ ಪೆಟಿಕೋಟ್ ಆಯ್ತು. ಅದಾದ್ಮೇಲೆ ನಿಮ್ಗೆ ಲೆಹೆಂಗಾ ನೋಡಿ, ಲೆಹೆಂಗಾ ಸಿಕ್ಸ್ ಪೀಸ್ ಪೆಟಿಕೋಟ್ ಆದ್ಮೇಲೆ ಲೆಹೆಂಗಾ ಇಟ್ಟಿದ್ದೀನಿ. ಏನಕ್ಕೆ ಸಿಕ್ಸ್ ಪೀಸ್ ಪೆಟಿಕೋಟ್ಗೂ ಲೆಹೆಂಗಾಗೂ ಒಂಚೂರು ಕನೆಕ್ಷನ್ ಇದೆ. ಸೊ ಇದನ್ನ ಕಲ್ಸಿದ್ಮೇಲೆ ಡೈರೆಕ್ಟ್ ಲೆಹೆಂಗಾ ಕರ್ಕೊಂಬಂದ್ರೆ ನೀಟಾಗಿ ಕಲ್ತ್ಕೊಂಡ್ಬಿಡ್ತೀರಾ. ಸೊ ಅಲ್ಲಿ ಒಂದ್ ಸ್ವಲ್ಪ ಪ್ರಾಕ್ಟೀಸ್ ಆಗಿರುತ್ತೆ. ಅದಾದ್ಮೇಲೆ ಇದ್ರದ್ದು ಏನಿದೆ ಅದು ಹೇಳ್ಕೊಡ್ತೀನಿ, ಅವಾಗ ಇನ್ನೂ ಚೆನ್ನಾಗಿ ಕಲ್ತ್ಕೊಂಡ್ಬಿಡ್ತೀರಾ. ಸೊ ಇದೆಲ್ಲ ನಾನು ಮಾಡಿರೋದು, ಡಿಸೈನ್ ಮಾಡಿರೋದು ಒಂದು ಐಡಿಯಾ ಮೇಲೆ, ಹೇಗ್ ಕಲಿಸ್ಬೇಕು, ಸ್ಟೆಪ್ ಬೈ ಸ್ಟೆಪ್ ಹೇಗ್ ಹೇಳ್ಕೊಡ್ಬೇಕು, ಕಲಿಸ್ಲೇಬೇಕು ಅನ್ನೋದ್ರಿಂದ ಇದನ್ನೆಲ್ಲ ನಾನು ಇಟ್ಟು ನಿಮಗೆ ಕಲಿಸ್ತಾ ಇರೋದು, ಓಕೆನಾ? ಅದಾದ್ಮೇಲೆ ಸೆವೆಂತ್ ಮಂತ್ ನಿಮ್ಗೆ ಡ್ರೆಸ್. ಡ್ರೆಸ್ ಅಂತ ಅಂದ್ರೆ ನೋಡಿ ಈ ತರ ಒಂದು ಟಾಪ್ ಮತ್ತೆ ಬಾಟಮ್ ಏನಿರುತ್ತೆ, ಸೊ ಇರೋದು ಕಂಪ್ಲೀಟ್ ಕಟಿಂಗ್ ಸ್ಟಿಚಿಂಗ್ ಎಲ್ಲಾನು ಇರುತ್ತೆ. ಅದಾದ್ಮೇಲೆ ನಿಮ್ಗೆ ಲಾಸ್ಟ್ ಅಲ್ಲಿ ಇಟ್ಟಿರೋದು ನಾನು ಫೋರ್ ಡಾಟ್ ಬ್ಲೌಸ್. ನೋಡಿ ಬ್ಲೌಸ್ ಲಾಸ್ಟ್ ಅಲ್ಲಿ ಇಟ್ಟಿದ್ದೀನಿ. ಏನಕ್ಕಂದ್ರೆ ಬ್ಲೌಸ್ ಸ್ವಲ್ಪ critical, shoulder, deep neck, armhole ಇದೆಲ್ಲಾನು ಸ್ವಲ್ಪ ತಿಳ್ಕೊಂಡ್ ಮಾಡ್ಬೇಕು. ಸೊ ಹಾಗಾಗಿ ನಾನು ಲಾಸ್ಟ್ ಅಲ್ಲಿ ಫೋರ್ ಡಾಟ್ ಬ್ಲೌಸ್ ಇಟ್ಟಿದ್ದೀನಿ. ಏನಕ್ಕಂದ್ರೆ ಇಲ್ಲಿಂದ ನೀವು ಮಾಡ್ಕೊಂಡ್ ಬರ್ತೀರಾ, ನಿಮ್ಗೊಂದಷ್ಟು ಕಲ್ತಿರ್ತೀರಾ, ಇಲ್ಲೆಲ್ಲ ಒಂದಷ್ಟು ನೋಟ್ಸ್ ಕೊಟ್ಟಿರ್ತೀನಿ, ಇಲ್ಲೆಲ್ಲ ನಿಮ್ಗೆ ಪ್ರಾಕ್ಟೀಸ್ ಮಾಡಿರ್ತೀನಿ, ಕಟಿಂಗ್ ಮಾಡ್ಸಿರ್ತೀನಿ, ಸ್ಟಿಚಿಂಗ್ ಮಾಡ್ಸಿರ್ತೀನಿ, ಎಲ್ಲಾನು ಹೇಳ್ಕೊಟ್ಟಿರ್ತೀನಿ. ಲಾಸ್ಟ್ ಅಲ್ಲಿ ಫೋರ್ ಡಾಟ್ ಬ್ಲೌಸ್ ಇಟ್ಟಿದ್ದೀನಿ. ಸೊ ಅವಾಗ ಏನಾಗುತ್ತೆ, ಈ ಫೋರ್ ಡಾಟ್ ಬ್ಲೌಸ್ ಅನ್ನೋದು ಈ ರೀತಿ ಚಿಟ್ಕೆ ಹೊಡೆದಂಗ್ ಮಾಡ್ಬಿಡ್ಬೋದು. ಅವಾಗ ನೀವು ಕಂಪ್ಲೀಟ್ ಆಗಿ ಟೈಲರಿಂಗ್ ಕಲ್ತ್ಕೊಳ್ತೀರಾ. ಯಾರ್ಯಾರು ಅರ್ಧಂಬರ್ಧಕ್ಕೆ ಬಿಟ್ಟಿದ್ದೀರಾ, ನೀವು ಮಾಡಿರೋ ತಪ್ಪು ಡೈರೆಕ್ಟ್ ಫೋರ್ ಡಾಟ್ ಬ್ಲೌಸ್ ಹೋಗಿರೋದು. ಡೈರೆಕ್ಟ್ ಫೋರ್ ಡಾಟ್ ಬ್ಲೌಸ್ ಹೋದ್ರೆ ನಿಮ್ಗೆ ತಲೆಗೆ ಹತ್ತಲ್ಲ, ತಲೆ ಕೆಡುತ್ತೆ, ಇದು ಸವಾಸನೆ ಬೇಡ, ಟೈಲರಿಂಗ್ ಸವಾಸನೆ ಬೇಡ ಅಂತ ನೀವು ಆ ಫೀಲ್ಡ್ನೇ ಬಿಟ್ಬಿಡ್ತೀರಾ. ಸೊ ನನ್ನ ಹತ್ರ ಯಾರ್ಯಾರೆಲ್ಲ ಜಾಯ್ನ್ ಆಗ್ತಿದ್ರ, ಈ ಫೀಲ್ಡ್ ಬಿಟ್ಟು ಹೋಗೋದು ನನಗೆ ಇಷ್ಟ ಇಲ್ಲ, ನೀವು ಅದ್ರಲ್ಲಿ ಏನ್ ದುಡ್ಡು ಕಟ್ಟಿದೀರಾ ಅದು ಕರೆಕ್ಟ್ ಆಗಿ ನೀವು ಕಲಿಬೇಕು ಅನ್ನೋದು ನನ್ನ ಆಸೆ. ಸೊ ಇದಿಷ್ಟು ಡಿಸೈನ್ ಮಾಡಿ ಹೇಳ್ಕೊಟ್ಟಿದ್ದೀನಿ. ಇದೇನಿದೆ ಇಷ್ಟಕ್ಕೂ ನೋಟ್ಸ್ ಇರುತ್ತೆ. ನೋಟ್ಸ್ ಯಾವ ರೀತಿ ಇರುತ್ತೆ ನಂದು, ಎಲ್ಲರೂ ಮಾಡಿಸ್ತಾರಲ್ಲ ಡಯಾಗ್ರಾಮ್. ಸೊ ಕೆಲವೊಂದು ಡಯಾಗ್ರಾಮ್, ಕೆಲವೊಂದು ನೋಟ್ಸ್ ನೋಡಿದ್ರೆ ನನಗೆ ಮಾಡಕ್ ಬರಲ್ಲ. ಸೊ ಏನ್ ಹೇಳಿದಾರೆ ಇವ್ರಿಗೂ ಅಂತ. ನಂದೆಲ್ಲ ಆಡು ಭಾಷೆನಲ್ಲಿ ನಾವ್ ಹೇಗೆ ನಾರ್ಮಲ್ ಆಗಿ ಮಾತಾಡ್ತೀವಿ ಆ ತರ ಇರುತ್ತೆ. ಯಾವ್ಯಾವ ಮೆಷರ್ಮೆಂಟ್ ಹೇಗೆ ಇಟ್ಕೊಳ್ಬೇಕು ಪ್ರತಿಯೊಂದನ್ನು ನಾನು ನೋಟ್ಸ್ ಪಾಯಿಂಟ್ಸ್ ನ ಹೇಳ್ತಾ ಇರ್ತೀನಿ. ಸೊ ಅದನ್ನೆಲ್ಲ ನೀವು ರೆಡಿ ಮಾಡ್ಕೊಳ್ಬೇಕು, ನಿಮ್ಮ ಹತ್ರ ರೆಡಿ ಮಾಡಿಸ್ತೀನಿ. ಸೊ ನನ್ನ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ಸ್ ಎಷ್ಟು ಅದ್ಭುತವಾಗಿ ನೋಟ್ಸ್ ಮಾಡಿದ್ದಾರೆ ಅಂದ್ರೆ ನನಗಿನ್ನ ಚೆನ್ನಾಗಿ ನೋಟ್ಸ್ ಮಾಡಿದ್ದಾರೆ. ಸೊ ಯಾವ ರೀತಿ ನೋಟ್ಸ್ ಇರುತ್ತೆ ಅಂದ್ರೆ, ಇವತ್ತು ನೀವು ಟೈಲರಿಂಗ್ ನ ಬಿಟ್ರು, ಕಲ್ತಿದ್ದೆಲ್ಲ ಆದ್ಮೇಲೆ ಸೆಂಟರ್ ಅಲ್ಲಿ ಏನೋ ನಿಮಗ್ ಪ್ರಾಬ್ಲಮ್ ಬಂತು, ಸೊ ನಾನ್ ಬಿಟ್ಟೆ, ನಾನು ಪ್ರಾಕ್ಟೀಸ್ ಮಾಡಕ್ ಆಗ್ತಾ ಇಲ್ಲ ಅಂತ ಸೆಂಟರ್ ಅಲ್ಲಿ ಬಿಟ್ಟು ಇನ್ನೊಂದ್ ಎರಡು ವರ್ಷ, ಮೂರ್ ವರ್ಷ, ನಾಲ್ಕು ವರ್ಷ, ಐದು ವರ್ಷ ಆದ್ಮೇಲೆ ಮತ್ತೆ ಟೈಲರಿಂಗ್ ನೀವು ಮಾಡ್ಬೇಕು ಅನ್ಸ್ದಾಗ ಜಸ್ಟ್ ನೀವು ಆ ನೋಟ್ಸ್ ನ ತೆಗೆದು ನೋಡಿದ್ರೆ ಸಾಕು, ಆಟೋಮೆಟಿಕ್ ಆಗಿ ನೀವು ಕಲ್ತಿರೋದೆಲ್ಲ ನೆನಪಾಗ್ಬಿಡುತ್ತೆ. ಸೊ ಆ ಲೆವೆಲ್ ನೋಟ್ಸ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ನೀವು ಅದೇ ತರ ನೀವು ಮಾಡ್ಬೋದು, ನಿಮ್ಮ ಹತ್ರನು ಮಾಡಿಸ್ತೀನಿ. ಯಾರ್ಯಾರಿಗೆಲ್ಲ ಸೇರ್ಕೊಳಕ್ ಇಂಟ್ರೆಸ್ಟ್ ಇದೆ ಅಂತವ್ರು ಜಾಯಿನ್ ಆಗ್ಬೋದು. ಸೊ ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಇರುತ್ತೆ, ಪ್ರತಿಯೊಂದಕ್ಕೂ ಕಟಿಂಗ್ ಇರುತ್ತೆ, ಪ್ರತಿಯೊಂದಕ್ಕೂ ಸ್ಟಿಚಿಂಗ್ ಇರುತ್ತೆ, ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ, ಪ್ರತಿಯೊಂದಕ್ಕೂ ಕೆಲವೊಂದು ಮೆಷರ್ಮೆಂಟ್ಸ್ಗೆ ಪಾಯಿಂಟ್ಸ್ ಇರುತ್ತೆ, ಟ್ರಿಕ್ಸ್ ಇರುತ್ತೆ. ಸೊ ಇದಿಷ್ಟು ಯಾವ್ದು ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಇದು ಬಂದು ತ್ರೀ ಮಂತ್ ಕೋರ್ಸ್ ಆಗಿರುತ್ತೆ. ತ್ರೀ ಮಂತ್ ಕೋರ್ಸ್ ಆಗಿರುತ್ತೆ. ತ್ರೀ ಮಂತ್ ಕೋರ್ಸ್ಗೆ ಟೂ ತೌಸಂಡ್ ರುಪೀಸ್, ಓಕೆನಾ? ಕೆಲವರು ಕನ್ಫ್ಯೂಷನ್ ಮಾಡ್ಕೊಂಡಿದ್ದಾರೆ ಮಂತ್ಲಿ ಟೂ ತೌಸಂಡ್ ಅಂತ. ಖಂಡಿತ ಇಲ್ಲ, ಮೂರ್ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ. ಕಂಪ್ಲೀಟ್ ಕೋರ್ಸ್ ಏನಿರುತ್ತೆ ಮೂರ್ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಆಗಿರುತ್ತೆ. ಸೊ ಸೇರ್ಕೊಳಕ್ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಆಗ್ತಿರೋ ನಮಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು, ಓಕೆನಾ? ಸೊ then ಇವಾಗ ಬನ್ನಿ, ನಿಮ್ಗೆ ಹೊಸದಾಗಿ ಬಂದಿರುವಂತಹ ಮಾರ್ಕೆಟ್ಗೆ ಹೊಸದಾಗಿ ಬಂದಿರುವಂತಹ ಒಂದು ಪ್ರೆಷರ್ ಫುಟ್ನ ನಿಮ್ಗೆ ತೋರ್ಸ್ಕೊಡ್ತೀನಿ. ಸೊ ನಿಮ್ಗೊಂದು ಇನ್ಸ್ಟ್ರೂಮೆಂಟ್ ತೋರಿಸ್ಕೊಡ್ತೀನಿ ಅಂತ ಹೇಳಿದೆ. ಸೊ ನೋಡಿ, ಮಾರ್ಕೆಟ್ಗೆ ಬಂದಿರುವಂತಹ ಪ್ರೆಷರ್ ಫುಟ್. ಸೊ ಕೇಳ್ಬೋದು, ಮೇಡಮ್ ಏನಿದು ನಾರ್ಮಲ್ ಪ್ರೆಷರ್ ಫುಟ್ ಇದ್ದಂಗಿದೆ, ಇದರಲ್ಲಿ ಏನು ನಿಮಗೆ ಬೆನಿಫಿಟ್ ಇದೆ ಅಂತ ಹೇಳಿ. ಸೊ ನೋಡಿ, ಇದರಲ್ಲಿ ಭಾಳನೇ ಬೆನಿಫಿಟ್ ಇದೆ. ಸೊ ನಾನು ನಿಮಗೆ ತೋರಿಸ್ಕೊಡ್ತೀನಿ ಏನು ಬೆನಿಫಿಟ್ ಇದೆ ಅಂತ ಹೇಳಿ. ನೋಡಿ, ಇದರಲ್ಲಿ ಇದು ನಾರ್ಮಲ್ ಟೆನ್ಷನ್ನು ಏನು ನಾವು ಸೊ ಇದು ಬಂದು ನಿಮಗೆ ನಾರ್ಮಲ್ ಟೆನ್ಷನ್. ಸೊ ಇದೇನು ಸೆಂಟರಲ್ಲಿದೆ ನಾರ್ಮಲ್ ಸ್ಟಿಚ್ ಹಾಕುವಂಥದ್ದು. ಸೊ ಅದಾದಮೇಲೆ ನಿಮಗೆ ಈ ಕಡೆ ಒಂದು ಹೋಲ್, ಈ ಕಡೆ ಒಂದು ಹೋಲ್ ಕಾಣಿಸ್ತಾ ಇದೆ ನೋಡಿ. ಸೊ ಇದು ಬಂದು ನಿಮಗೆ right to left pressure foot ಅಂತ ಅಂದ್ರೆ, ಈಗ ನಾವು ಥ್ರೆಡ್ ಪೈಪಿಂಗ್ ಮಾಡಬೇಕಾದ್ರೆ ಅಥವಾ ಎಂಬ್ರಾಯ್ಡ್ರಿ ಬ್ಲೌಸ್ ಕಟಿಂಗ್ ಸ್ಟಿಚಿಂಗ್ ಮಾಡಬೇಕಾದ್ರೆ ಎಂಬ್ರಾಯ್ಡ್ರಿ ಏನು ಫಿನಿಶಿಂಗ್ ಮಾಡ್ತೀವಿ. ಸೊ ಅವಾಗ ಏನ್ ಮಾಡ್ತಾ ಇದ್ವಿ ನಾವು, ಈ ಥರದ್ದು ಎರಡು ಟೆನ್ಷನ್ ತಗೊಳ್ತಿದ್ವಿ, ಒಂದು ರೈಟ್ ಒಂದು ಲೆಫ್ಟ್, ಓಕೆನಾ? ಸೊ ಇದು ಬಂದು ಲೆಫ್ಟ್ ಇದು, ಓಕೆನಾ? ರೈಟ್ ಇನ್ನೊಂದು ಟೆನ್ಷನ್ ಇದೆ. ಸೊ ಅದೆಲ್ಲೋ ಮಿಸ್ ಆಗಿದೆ. ಸೊ ಅದು ಇವಾಗ ಜಾಸ್ತಿ ಮಾಡ್ತಾ ಇಲ್ವಲ್ಲ, ಎಲ್ಲೋ ಮೂಲೆಯಲ್ಲಿ ಹಾಕಿದ್ದೀನಿ. ಎರಡು ಟೆನ್ಷನ್ ಮತ್ತೆ ಇದ್ರ ಜೊತೆಗೆ normal tension, pressure foot. Tension ಅಂದ್ರೆ ಸುಮಾರು ಜನಕ್ಕೆ ಅರ್ಥ ಆಗಲ್ಲ, pressure foot. So normal pressure foot ಮತ್ತೆ ಈ ತರದ್ ಎರಡು ಮೂರ್ ಪ್ರೆಷರ್ ಫುಟ್ ನಾವು ಇಟ್ಕೊಳ್ತಾ ಇದ್ವಿ. ಒಂದು ಥ್ರೆಡ್ ಪೈಪಿಂಗ್ ಮಾಡ್ಲಿಕ್ಕೆ ಅಥವಾ ಎಂಬ್ರಾಯ್ಡ್ರಿದು ಲೆಫ್ಟ್ ಬಂದ್ರೆ ಲೆಫ್ಟ್, ರೈಟ್ ಬಂದ್ರೆ ರೈಟ್, ಅಥವಾ ನಾರ್ಮಲ್ ಸ್ಟಿಚಿಂಗ್ ಬೇಕಂದ್ರೆ ಈ ತರದ್ದು ಅಂತ ಅಂದ್ರೆ ಇದೆಲ್ಲ ಏನಿರಲ್ಲ, ಜಸ್ಟ್ ಈ ತರದ್ದು. ಆ ಆ ಪ್ರೆಷರ್ ಫುಟ್ ಮಿಸ್ ಆಗಿದೆ, ಏನಕ್ಕಂದ್ರೆ ಯೂಸ್ ಮಾಡ್ತಿಲ್ವಲ್ಲ, ಅಲ್ಲಿ ಇಲ್ಲಿ ಹಾಕ್ಬಿಟ್ಟಿದ್ದೀನಿ, ಬೇಗ ಕೈ ಸಿಗಲ್ಲ, ಓಕೆನಾ? ಆ ತರದ ಮೂರ್ ಪ್ರೆಷರ್ ಫುಟ್ ಯೂಸ್ ಮಾಡ್ಬೇಕಾಯ್ತು. ಬಟ್ ಇವಾಗ ಮೂರು ಒಂದ್ರಲ್ಲೇ ಬಂದಿರುವಂತಹ ಪ್ರೆಷರ್ ಫುಟ್ ಇದು, ಮೂರು ಒಂದ್ರಲ್ಲೇ ಬಂದಿದೆ.
ಸ್ಟಾರ್ಟಿಂಗ್ ನನಗೂ ಗೊತ್ತಾಗದಾಗ ಇದು ಎಷ್ಟು ವರ್ಕ್ ಆಗುತ್ತೆ ಅನ್ನೋ ಡೌಟ್ ಮೇಲೆ ತಗೊಂಡೆ, ಬಟ್ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ, ಅದ್ಭುತ ಇದಂತೂ ಮಾತ್ರ. ಒಳ್ಳೆ ಪ್ರೆಷರ್ ಫುಟ್ನ ಕೊಟ್ಟಿದ್ದಾರೆ. ಸೊ ಇದು ನೋಡಿ ಹೇಳಿದ್ನಲ್ಲ, ನಿಮ್ಗೆ ಲೆಫ್ಟ್ ಅಲ್ಲಿ ಪೈಪಿಂಗ್ ಮಾಡಬೇಕು ಅಥವಾ thread piping ಮಾಡಬೇಕು ಅಥವಾ ಎಂಬ್ರಾಯ್ಡ್ರಿ ಬ್ಲೌಸ್ ಸ್ಟಿಚಿಂಗ್ ಮಾಡಬೇಕು ಅಂದ್ರೆ ಲೆಫ್ಟ್ ಬೇಕಂದ್ರೆ ಇದು ಯೂಸ್ ಮಾಡ್ಬೋದು, ರೈಟ್ ಬೇಕಂದ್ರೆ ಇದು ಯೂಸ್ ಮಾಡ್ಬೋದು. ಯಾವುದು ಬೇಡ ನಮಗೆ ನಾರ್ಮಲ್ ಸ್ಟಿಚ್ ಬೇಕು ಅಂತಂದ್ರೆ ನೋಡಿ ಇದನ್ನ ಯೂಸ್ ಮಾಡ್ಬೋದು. ಸೊ ಮೂರು ಒಂದ್ರಲ್ಲೇ ಇದೆ. ಸೊ ಇದನ್ನ ಹೇಗೆ ಫಿಟ್ ಮಾಡೋದು, ಸೊ ಅದನ್ನ ಹೇಳ್ಕೊಡ್ತೀನಿ ನೋಡಿ. ಇದನ್ನ ಈ ರೀತಿ ಪ್ರೆಷರ್ ಫುಟ್ನ ಮೇಲೆ ಎತ್ಕೊಳ್ಳಿ. ಸೊ ಇದೇನಿದೆ ಇದನ್ನ ಮೇಲೆ ಎತ್ಕೊಳ್ಳಿ. ಸೊ ಎತ್ಕೊಂಡು ಇಲ್ಲಿ ಏನಿದೆ ಇದಕ್ಕೆ ಈ ರೀತಿ ಫಿಕ್ಸ್ ಮಾಡ್ಕೊಳ್ಳಿ. ಸೊ ಫಿಕ್ಸ್ ಮಾಡ್ಕೊಂಡ್ಮೇಲೆ ನೀಡಲ್ನ ಒಳಗಡೆ ಹಾಕೊಳ್ಳಿ, ಹಾಕೊಂಡು ಟೈಟ್ ಮಾಡ್ಕೊಳ್ಳಿ. ನೋಡಿ ಈ ತರ ಸ್ಕ್ರೂ ಡ್ರೈವರ್ ಎಲ್ಲರ ಹತ್ರ ಇದ್ದೇ ಇರುತ್ತೆ, ನೀಡಲ್ ಚೇಂಜ್ ಮಾಡಕ್ಕೆ ಇದ್ದೇ ಇರುತ್ತೆ. ಇದಕ್ಕೇನು ಸ್ಪೆಷಲ್ ಸ್ಕ್ರೂ ಡ್ರೈವರ್ ಏನು ಬೇಕಾಗಿಲ್ಲ. ಸೊ ಇಷ್ಟಿದ್ರೆ ಸಾಕು. ಸೊ ಈ ತರ ಫಿಟ್ ಮಾಡ್ಕೊಳ್ಳಿ. ಈ ತರ ಫಿಟ್ ಮಾಡ್ಕೊಂಡ್ಮೇಲೆ ಸೊ ಈಗ ಇದು ಸೆಂಟರ್ ಅಲ್ಲಿ ಏನಿದೆ ಸೊ ಅಲ್ಲಿ ಸ್ಟಿಚ್ ಆಗುತ್ತೆ, ಓಕೆನಾ. Then ಇವಾಗ ನಮಗೆ ಲೆಫ್ಟ್ ಬೇಕು ಅಂದಾಗ ನಾವು ಹೇಗೆ ಪ್ರೆಷರ್ ಫುಟ್ ಫಿಟ್ ಮಾಡ್ಕೊಳ್ಳೋದು. ಸೊ ಸೆಂಟರ್ ಅಲ್ಲಿ ಸ್ಟಿಚ್ ಹಾಕಿದ್ದಾಯ್ತು. ಇವಾಗ ಲೆಫ್ಟ್ ಬೇಕು ಅಂದಾಗ ನಾವು ಇದನ್ನ ಹೇಗೆ ಹಾಕೊಳ್ಳೋದು ಅಂತ ನೋಡಿ. ಇಲ್ಲೊಂದು ನಟ್ ಇರುತ್ತೆ. ಸೊ ಈ ನಟ್ಟನ್ನ ಲೂಸ್ ಮಾಡ್ಕೊಳ್ಳಿ. ಲೂಸ್ ಮಾಡ್ಕೊಂಡ್ಮೇಲೆ ನೀಡಲ್ನ ಈ ರೀತಿ ಮೇಲೆ ಎತ್ಕೊಂಡು ಜಸ್ಟ್ ಹಾಗೆ ಚಿಕ್ಕದಾಗಿ ಈ ರೀತಿ ಜರುಗಿಸ್ಕೊಳ್ಳಿ. ಸೊ ಲೆಫ್ಟ್ ಬೇಕು ಅಂದಾಗ ನೋಡಿ ಇಲ್ಲಿ ಹೋಲ್ ಇದೆಯಲ್ಲ, ಆ ಹೋಲಿ ಕರೆಕ್ಟಾಗಿ ಈ ನೀಡಲ್ ಕೂತ್ಕೋಬೇಕು. ಸೊ ಆ ರೀತಿ ಈ ರೀತಿ ಜರುಗಿಸ್ಕೊಂಡು ಟೈಟ್ ಮಾಡ್ಕೊಳ್ಳಿ. ಈ ರೀತಿ ಟೈಟ್ ಮಾಡ್ಕೊಳ್ಳಿ. ನೋಡಿ ನೀಟಾಗಿ ಲೆಫ್ಟ್ದು ನಿಮ್ದೇನು thread piping ಇದೆ, ಎಂಬ್ರಾಯ್ಡ್ರಿ ಬ್ಲೌಸ್ ಇದೆ, ಆರಾಮಾಗಿ ಸ್ಟಿಚ್ ಮಾಡ್ಕೊಳ್ಬೋದು. ಸೊ ನಿಮ್ಲ್ಲ ನಮ್ಗೆ ಲೆಫ್ಟ್ ಬೇಡ, ನಮ್ಗೆ ರೈಟ್ ನಾವು ಥ್ರೆಡ್ ಎಲ್ಲ thread piping ಎಲ್ಲ ಮಾಡಬೇಕು, ರೈಟ್ ಸೈಡ್ ಬೇಕು ನಮ್ಗೆ ಅಂತ ಅನ್ನೋರು ಇವಾಗ ಏನ್ ಮಾಡಿ ಈ ತರ ಲೂಸ್ ಮಾಡ್ಕೊಂಡು ಜಸ್ಟ್ ಇದನ್ನ ಈ ಕಡೆ ಜರುಗಿಸ್ಕೊಳ್ಳಿ. ನೀಡಲ್ ಒಳಗೆ ಹೋಗ್ಬೇಕು. ಸೊ ಆ ರೀತಿ ಇಟ್ಕೊಂಡು ಇದನ್ನ ಈ ರೀತಿ ಟೈಟ್ ಮಾಡ್ಕೊಳ್ಳಿ ಅಷ್ಟೇ. ನೋಡಿ ಇಷ್ಟೇ. ಸೊ ನಿಮಗೆ ಯಾವ ಸೈಡ್ ಬೇಕು, ಇವಾಗ ಮಾಮೂಲಿ ನಾರ್ಮಲ್ ಪ್ರೆಷರ್ ಅಂತ ಅಂದ್ರೆ ಸೆಂಟರ್, ನಾರ್ಮಲ್ ಸ್ಟಿಚ್ ಅಂದ್ರೆ ಅಂದ್ರೆ ಸೆಂಟರ್ ಹಾಕೊಳ್ಳೋದು ಅಷ್ಟೇ. ನೋಡಿ ಒಂದ್ ಎರಡೆರಡು ಸೆಕೆಂಡ್ ಅಲ್ಲಿ ನಮ್ಗೆ ಇದು ವರ್ಕ್ ಆಗುತ್ತೆ. ಈಗ ನಾವು ಅದೇ ಬೇರೆ ಪ್ರೆಷರ್ ಫುಟ್ ನಾವು ಇದನ್ನ ಯೂಸ್ ಮಾಡ್ಬೇಕು ಅಂದಾಗ ಇದನ್ನ ಫುಲ್ಲು ತೆಗಿಬೇಕು, ಇದನ್ನ ಫಿಟ್ ಮಾಡ್ಬೇಕು, ಅದ್ ನೀಟಾಗಿ ಸ್ಟಿಚ್ ಬರುತ್ತೆ ಚೆಕ್ ಮಾಡ್ಬೇಕು, ಅಲ್ಲೇ ನಮ್ಗೆ ಐದರಿಂದ ಹತ್ತು ಹತ್ತು ನಿಮಿಷ ವೇಸ್ಟ್ ಆಗ್ಬಿಡುತ್ತೆ. ಇಲ್ಲಿ ಹಾಗಲ್ಲ, ಜಸ್ಟ್ ಎರಡೆರಡು ಸೆಕೆಂಡ್ಗೆ ಇದು ಹಾಗಾಗುತ್ತೆ. ಮತ್ತೆ ಖಂಡಿತ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗುತ್ತೆ, ಕೆಲಸ ಮಾಡ್ಬೋದು. ಯಾವುದೇ thread piping ಆಗ್ಲಿ ಮಾಡ್ಬೋದು, ಯಾವುದೇ ತರ ಪೈಪಿಂಗ್ ಆದ್ರೂ ಮಾಡ್ಬೋದು, ಯಾವುದೇ ತರ ಹ್ಯಾಂಡ್ ವರ್ಕ್ ಎಂಬ್ರಾಯ್ಡ್ರಿ ಬ್ಲೌಸ್ ಯಾವ್ದಾದ್ರು ಸರಿ ಇದರಲ್ಲಿ ಆರಾಮಾಗಿ ನೀವು ಸ್ಟಿಚ್ ಮಾಡ್ಬೋದು. ತ್ರೀ ಬೆನಿಫಿಟ್ ಒಂದೇ ಪ್ರೆಷರ್ ಫುಟ್ ಅಲ್ಲಿ ಕೆಲಸಗಳಂತೂ ಬೇಕಾದಷ್ಟು ಮಾಡ್ಬೋದು.
ನಾವು ನಾರ್ಮಲ್ ಆಗಿ ಏನ್ ಮಾಡ್ತಾ ಇದ್ವಿ, ಲೆಫ್ಟ್ ಬೇಕಂದ್ರೆ ಈ ಪ್ರೆಷರ್ ಫುಟ್ಟು, ನಾರ್ಮಲ್ ಬೇಕಂದ್ರೆ ಈ ತರ ಸಿಂಗಲ್ ಬರುತ್ತಲ್ಲ ಅದು, ಮತ್ತೆ ರೈಟ್ ಬೇಕಂದ್ರೆ ಇದ್ರಲ್ಲಿ ಇನ್ನೊಂದು ಪ್ರೆಷರ್ ಫುಟ್ಟು. ಸೊ ಏನು ಒಂದು ಎಂಬ್ರಾಯ್ಡ್ರಿ ಬ್ಲೌಸ್ ಮಾಡುವಾಗ ಅಥವಾ ಒಂದು ಪೈಪಿಂಗ್ ಮಾಡುವಾಗ ಪ್ರೆಷರ್ ಫುಟ್ ಚೇಂಜ್ ಮಾಡಿ ಚೇಂಜ್ ಮಾಡಿ ಚೇಂಜ್ ಮಾಡಿ ನಮ್ಗೆ ಅಲ್ಲೇ ಟೈಮ್ ವೇಸ್ಟ್ ಆಗ್ತಿತ್ತಲ್ಲ. ಈಗ ಹಂಗಲ್ಲ, ಒಂದ್ರಲ್ಲೇ ಎಲ್ಲ ನೀವು ಏನೇನಕ್ಕೆ ಯೂಸ್ ಆಗುತ್ತೋ ನೀವು ಯೂಸ್ ಮಾಡ್ಕೋಬಹುದು. ಇದು ಮಾರ್ಕೆಟ್ ಅಲ್ಲಿ ನಿಮ್ಗೆ ಟೂ ಹಂಡ್ರೆಡ್ ರುಪೀಸ್ ಸಿಗ್ತಾ ಇದೆ. ಸರೌಂಡಿಂಗ್ ಅಲ್ಲೇ ನಾನು ಸಿಕ್ಕಿ ತಗೊಂಡಿದ್ದು, ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ನಾನು ತಗೊಂಡಿದ್ದು. ನಿಮ್ಗೆ ಇನ್ನು ಕಡಿಮೆನೂ ಸಿಗ್ಬೋದು ಅಥವಾ ಇನ್ನೂ ಜಾಸ್ತಿನೇ ಆಗ್ಬೋದು, ಹತ್ತು ಇಪ್ಪತ್ತು ರೂಪಾಯಿ. ಸೊ ಇದು ಯಾರ್ಯಾರು ಬೇಕು ಈ ಪ್ರೆಷರ್ ಫುಟ್ನ ಯೂಸ್ ಮಾಡ್ಕೊಳ್ಳಿ. ಸೊ ಸ್ಟಿಚ್ ಮಾಡಕ್ ನಿಮ್ಗೆಲ್ಲ ಬರುತ್ತೆ, ಥ್ರೆಡ್ ಪೈಪಿಂಗ್ ಅದೆಲ್ಲ ಏನು ತೋರ್ಸ್ಕೊಳ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇನ್ ಕೇಸ್ ನಿಮಗೆ ಇಲ್ಲ ಮೇಡಮ್ ನೀವು ಒಂದ್ಸರಿ ತೋರ್ಸ್ಕೊಡಿ ಅಂತ ಏನಾದ್ರು ನಿಮ್ಗೆ ಅನ್ಸಿದ್ರೆ ಮಿಸ್ ಮಾಡಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ, ನಾನು ಇದ್ರದ್ದು ಹೇಗೆ ಸ್ಟಿಚ್ ಮಾಡೋದು ಅನ್ನೋದು ಬೇಕಾದ್ರೂ ತೋರ್ಸ್ಕೊಡ್ತೀನಿ. ಗೊತ್ತಿಲ್ಲ ಅಂತ ಅನ್ಸಿದ್ರೆ ಖಂಡಿತ ತೋರ್ಸ್ಕೊಡ್ತೀನಿ. ಸೊ ಲಾಸ್ಟ್ ಇದು ಈ ತರ ಪವರ್ ಮಿಷಿನ್, ಹಾಗೆ ಏನು ಮೆರಿಟ್ ತುಳಿಯೋ ಮಿಷಿನ್ ಎಲ್ಲ ಬರುತ್ತೆ. ಸೊ ಅದರಲ್ಲಿ ದೊಡ್ಡ ಮಿಷಿನ್ ಬರುತ್ತೆ. ಆ ರೀತಿ ದೊಡ್ಡ ಮಿಷಿನು ಹಾಗೆ ಈ ರೀತಿ ಪವರ್ ಮಿಷಿನ್ ಮಾತ್ರ ಈ ಪ್ರೆಷರ್ ಫುಟ್ ಅಡ್ಜಸ್ಟ್ ಆಗೋದು. ತುಂಬಾ ಸಣ್ಣ ಮಿಷಿನ್ ಎಲ್ಲ ಇರುತ್ತಲ್ಲ, ಅದಕ್ಕೆ ಈ ಪ್ರೆಷರ್ ಫುಟ್ ಅಡ್ಜಸ್ಟ್ ಆಗಲ್ಲ. ಸೊ ಇದೊಂದು ನೀವು ತಲೆ ಇಟ್ಕೊಳ್ಳಿ, ಓಕೆನಾ? ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಅಥವಾ ಡಿಸ್ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಸೊ ನೆಕ್ಸ್ಟ್ ಟಾಪಿಕ್ ಅಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.